ಮುದ್ದು ಮುದ್ದು ವೀವರ್ಸ್, ಮುದ್ದು ಮುದ್ದಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕಂಟಿನ್ಯೂ ಮಾಡಿ. ಬನ್ನಿ, ಇವತ್ತಿನ ಅಮೃತಧಾರೆ ಸೀರಿಯಲ್ನಲ್ಲಿ ಏನಾಗ್ತದೆ ಅಂತ ನೋಡ್ಕೊಂಡು ಬರೋಣ. ಜಯದೇವ್ ಮನೆ ಹತ್ರ ಬಂದಿರ್ತಾನೆ. ಬಟ್ ವಾಚ್ಮನ್ ನಿಮಗೆ ಒಳಗಡೆ ಹೋಗೋಕೆ ಪರ್ಮಿಷನ್ ಇಲ್ಲ, ನಾನು ನಿಮ್ಮನ್ನ ಒಳಗಡೆ ಹೋಗೋದಕ್ಕೆ ಬಿಡಲ್ಲ ಅಂತ ಹೇಳ್ತಾನೆ. ಯಾಕಂದ್ರೆ ಪಾರ್ಥ ಅವರು ಸ್ಟ್ರಿಕ್ಟ್ ಆಗಿ ಆರ್ಡರ್ ಮಾಡಿರ್ತಾರೆ ವಾಚ್ಮನ್ಗೆ, ಅವ್ನು ಬಂದ್ರೆ ಬಿಡಬೇಡ ಅಂತ. ಆಗ ಜಯದೇವ್ಗೆ ಕೋಪ ಬಂದ್ಬಿಟ್ಟು ಶಕುಂತಲಾ ಅವ್ರಿಗೆ ಕಾಲ್ ಮಾಡ್ತಾನೆ. ಹಾಂ, ಏನು ಮಾಡ್ತಿದೀಯಾ ಅಂತ. ಮನೆ ಮುಂದೆ ನೊಣ ಹೊಡಿತಾ ಇದ್ದೀನಿ, ಆ ವಾಚ್ಮನ್ ಒಳಗಡೆ ಬಿಡ್ತಿಲ್ಲ ಅಂತ ಜಯದೇವ್ ಹೇಳ್ತಾನೆ. ಆಗ ಅಯ್ಯೋ ಏನು ಮಾಡೋದು, ಯಾಕೆ ಈ ವಾಚ್ಮನ್ ಹೀಗೆ ಮಾಡ್ತಿದ್ದಾನೆ ಅಂತ ಕಾಲ್ನ ಕಟ್ ಮಾಡಿಬಿಟ್ಟು ಪಾರ್ಥ ಹತ್ರ ಬಂದ್ಬಿಟ್ಟು ಹೇಳ್ತಾಳೆ, ನೋಡು ನಿಮ್ಮ ಅಣ್ಣ ಕಣೋ ಅವನು ನನ್ನ ನೋಡೋಕೆ ಬಂದಿದ್ದಾನೆ, ಸೊ ಪ್ಲೀಸ್ ವಾಚ್ಮನ್ ಹೇಳು ಒಳಗಡೆ ಬಿಡೋಕೆ ಅಂತ ಅಂದಾಗ ಪಾರ್ಥ ಕೋಪ ಮಾಡಿಕೊಂಡು ಹೇಳ್ತಾನೆ, ಅಮ್ಮ ಬಿಗ್ ಬ್ರೋ ಹೇಳಿದ್ದಾರೆ, ಅವನು ಎಂಥ ಡೇಂಜರಸ್ ಅಂತ ನಮಗೆ ಗೊತ್ತು, ಅವನು ಒಳಗಡೆ ಬಂದರೆ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗ್ತಾನೆ ಇರುತ್ತೆ, ಸೊ ನಾನು ಅವನಿಗೆ ಒಳಗಡೆ ಬರೋಕೆ ಪರ್ಮಿಷನ್ ಕೊಡೋದಿಲ್ಲ ಅಂತ ಹೇಳ್ತಾನೆ. ಆಗ ಅವ್ನು ನಿನ್ನ ಅಣ್ಣ ಕಣೋ, ನನ್ನ ನೋಡೋಕೆ ಬಂದಿದ್ದಾನೆ, ಪ್ಲೀಸ್ ಅರ್ಥ ಮಾಡ್ಕೊಂಡಾಗ, ಮಾಮ್ ನೀವು ಏನೇ ಹೇಳಿದ್ರು ಅಷ್ಟೇ, ಬಟ್ ನಾನು ಮಾತ್ರ ಜಯದೇವ್ ನಮ್ಮ ಕುಟುಂಬಕ್ಕೆ ಎಂಥ ಮೋಸ ಮಾಡಿದ್ದಾನೆ, ಹಾಗಾಗಿ ನಾನು ಮಾತ್ರ ಅವನಿಗೆ ಪರ್ಮಿಷನ್ ಕೊಡೋದೇ ಇಲ್ಲ ಅಂತ ಹೇಳ್ತಾನೆ. ಆಮೇಲೆ ಶಕುಂತಲಾ ಅವ್ರಿಗೆ ಛ ಏನು ಮಾಡೋದು ಏನು ಮಾಡೋದು ಅಂತ ಅಂದ್ಕೊಂಡು ಭೂಮಿಕಾ ಹತ್ರ ಹೋಗ್ತಾರೆ. ಭೂಮಿಕಾ ಅಲ್ಲೇನೋ ಮಾಡ್ತಿರ್ತಾಳೆ. ಆಗ ಹೋಗ್ಬಿಟ್ಟು, ಭೂಮಿಕಾ ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕಿತ್ತಮ್ಮ ಅಂತಂದು. ಹೇಳಿ ಅತ್ತೆ, ಏನು ಮಾ ಏನಾಗಬೇಕಾಗಿತ್ತು ಅಂತಂದ್ರೆ, ಜಯದೇವ್ ಮನೆ ಆಚೆ ಇದ್ದಾನೆ, ಅವನಿಗೆ ಒಳಗೆ ಬರೋಕ್ಕೆ ಪರ್ಮಿಷನ್ ಕೊಡ್ಸಮ್ಮ ಅಂತಾದಾಗ, ಇಲ್ಲ ಅತ್ತೆ, ನನಗೆ ನನ್ನಿಂದ ಈ ಕೆಲಸ ಆಗಲ್ಲ, ಗೌತಮ್ ಅವ್ರು ಮೊದಲೇ ಹೇಳಿದಾರಲ್ವಾ, ಅವರು ನಮ್ಮ ಸಂಬಂಧ ಎಲ್ಲ ಕಳ್ಕೊಂಡು ಅವ್ರ ಆಸ್ತಿಯನ್ನೆಲ್ಲ ತೊಗೊಂಡು ಹೋಗ್ಬಿಟ್ಟಿದ್ದಾರೆ, ಆವಾಗಲೇ ಆ ಸಂಬಂಧ ಎಲ್ಲ ಕಳ್ಕೊಂಡ್ಬಿಟ್ಟಿದ್ದೀವಿ ಅವ್ರ ಹತ್ರ, ಸೊ ಇವಾಗ ಈ ಮನೆಗೂ ಅವ್ರಿಗೂ ಏನೇ ಸಂಬಂಧ ಇಲ್ಲವೇ ಇಲ್ಲ, ಸೊ ನನ್ನಿಂದ ಪರ್ಮಿಷನ್ ಕೊಡೋಕ್ಕಾಗಲ್ಲ ಅತ್ತೆ ಅಂತ ಭೂಮಿಕಾ ಹೇಳ್ತಾಳೆ. ಅದಾದಮೇಲೆ ಎಮೋಷ್ನಲ್ ಆಗಿ ಡ್ರಾಮಾನ ಮಾಡೋಕೆ ಸ್ಟಾರ್ಟ್ ಮಾಡ್ತಾಳೆ ಶಕುಂತಲ. ನೋಡು, ನಿನ್ನ ಮಗು ಹತ್ರ ನೀನು ಸುಮ್ಮನೆ ಇರ್ತೀಯಾ, ಅವ್ನು ನನ್ನ ಮಗ ಕಣೆ, ಈ ಮನೆಗೆ ಅವನು ಸಂಬಂಧ ಇಲ್ವಾ, ನನ್ಗೆ ಸಂಕಟ ಆಗುತ್ತೆ ನೀವು ಹೀಗೆಲ್ಲ ಮಾಡಿದ್ರೆ, ಸೊ ಪ್ಲೀಸ್ ಕಣಮ್ಮ ಪ್ಲೀಸ್, ಅವ್ನು ಅವನು ಈ ಸತಿ ಬಂದರೆ ಏನು ತೊಂದರೆ ಮಾಡ್ದಿರೋ ಹಾಗೆ ನಾನು ನೋಡ್ಕೋತೀನಿ, ಅವನು ಬರೀ ನನ್ನ ನೋಡೋಕೆ ಬಂದಿದ್ದಾನೆ ಅಷ್ಟೇ ಅಂತ ಶಕುಂತಲಾನು ಹೇಳ್ತಾಳೆ. ಆಗ ಭೂಮಿಕಾ ಅವಳ ಎಮೋಷ್ನಲ್ ಮಾತಿಗೆ ಒಪ್ಕೊಂಡು ವಾಚ್ಮ್ಯಾನ್ ಹತ್ರ ಕಾಲ್ ಮಾಡ್ತಾಳೆ. ವಾಚ್ಮ್ಯಾನ್ಗೆ ಓಕೆ ಅವರನ್ನು ಬಿಡಿ ಅಂತ. ಆಗ ಅವರನ್ನು ಬಿಡಿ ಅಂತ ಕಾಲ್ ಮಾಡಿಬಿಟ್ಟು ಹೇಳಿ ಭೂಮಿಕಾ ಹೊರಡ್ತಾಳೆ. ಅದಾದಮೇಲೆ ಇವಳೇ ಶಕುಂತಲಾ ಅಂತಾಳೆ, ವಾಹ್, ಎಮೋಷ್ನಲ್ ಫೂಲ್ ಇವಳು. ಅದಕ್ಕೆ ಅಲ್ವಾ ಇಷ್ಟು ವರ್ಷ ಈ ಗೌತಮ್ನ ಫೂಲ್ ಮಾಡ್ತಾ ಇರೋದು ಅಂತ ಅಂದ್ಕೊಂಡು ಆಮೇಲೆ ಜಯದೇವ್ ಒಳಗೆ ಬರ್ತಾನೆ. ಪಾರ್ಥನ್ಗೆ ಜಯದೇವ್ ಒಳಗೆ ಬಂದಿರೋದು ಸ್ವಲ್ಪನೂ ಇಷ್ಟ ಇರಲ್ಲ, ತುಂಬಾನೇ ಕೋಪ ಬರ್ತಿರತ್ತೆ. ಅದಾದ್ಮೇಲೆ ಗೌತಮ್ ಗೌತಮ್ಗೆ ಪಾರ್ಥ ಕಾಲ್ ಮಾಡಿಬಿಟ್ಟು ಏನೆಲ್ಲ ಆಗಿದೆ ಅಂತ ಕಾಲಲ್ಲಿ ಹೇಳ್ತಾನೆ, ಈ ಥರ ಜಯದೇವ್ ಬಂದ್ಬಿಟ್ಟಿದ್ದಾನೆ ಅಂತ. ಆಗ ಜಯ ಗೌತಮ್ ಆಫೀಸ್ಗೆ ಹೋಗ್ತಿರ್ತಾನಲ್ವಾ, ಈ ವಿಚಾರ ಕೇಳಿ ಡ್ರೈವರ್ ಹೇಳ್ತಾನೆ, ನೋಡು ಮನೆ ಕಡೆ ಟರ್ನ್ ಮಾಡು, ಮನೆಗೆ ಹೋಗು ಅಂತ ಹೇಳಿದಾಗ ಅವನು ಸಹ ಮನೆಗೆ ಹೊರಡೋಕೆ ರೆಡಿ ಆಯ್ತಾರೆ. ಆಮೇಲೆ ಜಯದೇವ್ ಮಗುನ ಮಾತಾಡ್ಸೋಕೆ ಅಂತ ಒಳಗಡೆ ಹೋಗ್ತಾ ಇರ್ತಾನೆ. ಬಟ್ ಇದು ಭೂಮಿಕಾಗೆ ಚೂರು ಅಂದರೆ ಚೂರು ಇಷ್ಟ ಆಗ್ತಿರಲ್ಲ. ಏನಪ್ಪಾ ಇವ್ನ ಹೇಗೆ ನಾ ಏನೋ ಒಳಗೆ ಕರ್ಸ್ಕೊಂಡ್ಬಿಟ್ಟೆ, ನಂಗಂತೂ ಭಯ ಆಗ್ತಿದೆ, ಏನು ಮಾಡ್ತಾನೋ ಏನೋ ಅಂತ ಆತಂಕದಲ್ಲೇ ಇರ್ತಾಳೆ. ಆಗ ಏ ಏ ಪುಟ್ಟ ನೋಡು, ನಾನು ನಿನ್ ಚಿಕ್ಕು, ನೀನು ನನ್ನ ನೋಡೇ ಇಲ್ಲ ಅಲ್ವಾ? ನಾನು ಅಯ್ಯೋ ಈ ಸತಿ ನಾನು ನಿಂಗೆ ಗಿಫ್ಟ್ ತರೋದೇ ಮರೆತ್ಬಿಟ್ಟೆ, ನೆಕ್ಸ್ಟ್ ಟೈಮ್ ಬರ್ತಾ ನಿಂಗೊಂದು ಗೋಲ್ಡನ್ ಚೈನ್ ತರ್ತೀನಿ ಆಯ್ತಾ? ನೋಡು ನಂಗೆ ಗೌತಮ್ ಅಣ್ಣನ ಥರನೇ ಇದ್ದಾನೆ, ಹಾಗೆ ಹಿಂಗೆ ಅಂತ ಡವ್ ಮಾಡ್ತಾ ಇರ್ತಾನೆ. ಆದರೆ ಆಗ ಎತ್ಕೊಳ್ಳೋಕೆ ಬಿಡ್ತಿರಲ್ಲ. ಆಗ ಏ ಮಗು ಅಲ್ವಾ ಎತ್ಕೋತಾನೆ ಬಿಡು, ಇವಾಗ ಇಳಿಸ್ತಾನೆ ಅಂತ ಶಕುಂತಲ ಹೇಳ್ತಿರ್ತಾಳೆ. ಆಗ ಎತ್ಕೊ ಭೂಮಿಗಂತೂ ಸಂಕಟ ಆಗ್ತಿರುತ್ತೆ, ಏನು ಮಾಡ್ತಾನೋ ಏನು ಅಂತ. ಅದಾದ್ಮೇಲೆ ಗೌತಮ್ ಸಹ ಮನೆಗೆ ಬಂದ್ಬಿಟ್ಟು, ನೀನು ಮನೆಗೆ ಬರಬೇಡ ಅಂತ ಹೇಳಿದ್ದೆ ಅಲ್ವಾ, ಏನಕ್ಕೆ ಬಂದೆ ಹಾಗೆ ಹೀಗೆ ಕೆಲವೊಂದು ಕಾನ್ವರ್ಸೇಷನ್ ಆಗುತ್ತೆ. ಭೂಮಿಕಂತೂ ತುಂಬಾನೇ ಡಿಸ್ಟರ್ಬ್ ಆಗಿರ್ತಾಳೆ. ಇದನ್ನ ನೋಡಿರೋ ಗೌತಮ್ ಇವಳಿಗೆ ಸ್ವಲ್ಪ ರಿಲ್ಯಾಕ್ಸ್ ಮಾಡಬೇಕು ಅಂತ ಅವನನ್ನ ಆಚೆ ಕಳಿಸ್ತಾನೆ. ಅದಾದ್ಮೇಲೆ ಸುಧಾಗೆ ಮತ್ತೆ ಇನ್ನೊಬ್ರಿಗೆ ಮಗುನ ನೋಡ್ಕೊಳ್ಳೋಕೆ ಹೇಳಿ ಈಗ ಒಂದು ಲಾಂಗ್ ಡ್ರೈವ್ ಹೋಗೋಣ ಅಂತ ಅಂದಾಗ, ಹೇ ಅದೇನು ಏನು ಬೇಡ, ನಂಗೆ ಮಗು ಬಿಟ್ಟು ಬರೋಕ್ಕಾಗಲ್ಲ ಅಂತ ಭೂಮಿಕಾ ಹೇಳಾಗ, ಅಯ್ಯೋ ಇವಾಗ ತಾನೇ ಮಗುಗೆ ಫೀಡ್ ಮಾಡಿದ್ದೀರಾ ನೋಡು ಹೇಗೆ ಮಲಗಿದ್ದಾರೆ ಕುಂಭಕರ್ಣನ್ ಥರ, ಅವ್ನಿಗೆ ಹೇಳಲ್ಲ ಆಯ್ತಾ, ಇನ್ನೊಂದು ಟೂ ಅವರ್ಸ್ ಹೇಳಲ್ಲ, ಅಲ್ಲಿ ಎದ್ರು ಸುಧಾ ಮತ್ತೆ ಅವರು ಇದ್ದಾರೆ, ವಾ ಇನ್ನೊಬ್ರು ನೇಮ್ ಗೊತ್ತಾಗ್ತಿಲ್ಲ, ಅವ್ರು ಇದ್ದಾರೆ ನೋಡ್ಕೋತಾರೆ ಅಂತ ಹೇಳಿ ಇಬ್ರು ಹೋಗ್ತಾರೆ. ಅದಾದ್ಮೇಲೆ ಜಯದೇವ್ ಆಚೆನೇ ಇರ್ತಾನೆ. ಏನಾದರೂ ಮಾಡಿ ವಾಚ್ಮನ್ಗೆ ಹೆದರಿಸಿ ಒಳಗೆ ಎಂಟ್ರಿ ಆಗ್ತಾನೆ. ಭೂಮಿಕಾಗೆ ಏನೋ ಸಂಕಟ ಆಗ್ತಿರುತ್ತೆ ಕಾರಲ್ಲಿ ಹೋಗ್ತಿರ್ಬೇಕಂದ್ರೆ, ಪದೇ ಪದೇ ಕಾಲ್ ಮಾಡ್ತಾನೆ ಇರ್ತಾರೆ. ಆಗ ಜಯದೇವ್ ಮಾಸ್ಕ್ ಹಾಕೊಂಡು ವಾಚ್ಮನ್ಗೆ ಹೆದರ್ಸ್ಬಿಟ್ಟು ಒಳಗಡೆ ಬಂದಿರ್ತಾನೆ. ಮಗು ಹತ್ರ ಯಾರೂ ಇರೋದಿಲ್ಲ. ಹಾಗಾಗಿ ಮಗು ಹತ್ರ ಯಾರೂ ಇರೋದಿಲ್ಲ. ಅವ್ನು ಬಂದಿಟ್ಟು ಇನ್ನೇನು ಮಗುನ ಎತ್ಕೋಬೇಕು ಅನ್ನೋಷ್ಟರಲ್ಲಿ ಮಗು ಅಳುತ್ತೆ. ಆಗ ಸುಧಾ ಮತ್ತೆ ವಾಣಿ ಅವರಿಬ್ರು ಬಂದ್ಬಿಟ್ಟು ಅವನಿಗೆ ಏಟನ್ನ ಕೊಡ್ತಾ ಇರ್ತಾರೆ. ಆಗ ಯಾರಿರಬಹುದು, ಮಾಸ್ಕ್ ತೆಗಿ ಮಾಸ್ಕ್ ತೆಗಿ ಅಂತ ಇಬ್ರು ಮಾಸ್ಕ್ನ ಓಪನ್ ಮಾಡಿದಾಗ ಜಯದೇವ್. ಇವರೆಲ್ಲ ಶಾಕ್ ಆಗ್ತಾರೆ. ಆಮೇಲೆ ಇವರು ಕಾಲ್ ಮಾಡ್ತಾರ ಗೌತಮ್ಗೆ, ಮುಂದೆ ಏನಾಯಿತು, ಹಿಂಗ್ ಈವಾಗಲೇ ಇವ್ರನ್ನ ನೋಡಿದ್ರೆ ಗೌತಮ್ಗಾಗಲ್ಲ, ಇನ್ ಮಗುನ ಕಿಡ್ನಾಪ್ ಮಾಡೋಕ್ ಬಂದಿದ್ದಾರೆ ಅನ್ನೋ ವಿಚಾರ ಏನಾದರೂ ಗೊತ್ತಾದ್ರೆ ಏನಾಗತ್ತೆ ಮುಂದೆ? ಓಕೆ, ಮುಂದಿನ ಎಪಿಸೋಡ್ ನೋಡಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿರಬೇಕು. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಮಸ್ಕಾರ, ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ.